ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಚುನಾವಣೆಯ ಸಂದರ್ಭದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಸರ್ಕಾರ ಮತ್ತು ಅಧಿಕಾರಿ ವರ್ಗ ಕ್ರಮ ವಹಿಸಲು ಒತ್ತಾಯಿಸಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರಿಗೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ಅವರ ನೇತೃತ್ವದಲ್ಲಿ ಹಕ್ಕು ಒತ್ತಾಯ ಪತ್ರ ಸಲ್ಲಿಸಲಾಯಿತು. ಇಂದಿನ ನಿಯೋಗದಲ್ಲಿ ಜಿಲ್ಲಾಧ್ಯಕ್ಷರಾದ ಹಾಲಿನ ನಾಗರಾಜ್, ಜಿಲ್ಲಾ ಉಪಾಧ್ಯಕ್ಷರಾದ ಮಲೆಯೂರು ಪ್ರವೀಣ್, ಸಂಘಟನಾ ಕಾರ್ಯದರ್ಶಿ ಮಲೆಯೂರು ಮಹೇಂದ್ರ, ಬಸವರಾಜಪ್ಪ, ನಂಜುಂಡನಾಯಕ, ಉಡಿಗಾಲ ಗ್ರಾಮ ಘಟಕದ ಅಧ್ಯಕ್ಷ ಮಂಜುನಾಥ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಡಿಮ್ಯಾಂಡ್ ಬಂದಿದೆ, ಮಾಡ್ತಾ ಇದ್ದೀವಿ. ಫಾಡರ್ ಬ್ಯಾಂಕ್ AC ಅವರಿಗೆ ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ. ಈಗ ಇವರೇ ಟಾಸ್ಕ್ ಫೋರ್ಸ್ ಅಧ್ಯಕ್ಷರಿದ್ದಾರೆ. ಈಗ ನೀತಿ ಸಂಹಿತೆ ಇರೋದ್ರಿಂದ MLA headed committee ಏನಿತ್ತು, AC ಅವರ ಅಧ್ಯಕ್ಷತೆಯಲ್ಲಿ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಅವರು ವಿಸಿಟು ಮಾಡ್ತಾ ಇದ್ದಾರೆ ಎವ್ರಿ 2 ಡೇಸು. ಅವ್ರ ನಂಬರ್ ಕೂಡ ತೆಗೆದುಕೊಳ್ಳಿ. ಏನೇ ಸಮಸ್ಯೆ ಇದ್ರೂ ಅವ್ರಿಗೆ ಕೂಡ 1066 ಅಲ್ಲ,
1077.
1077 ಅಂತ ನಾವು ಕುಡಿಯೋ ನೀರು ಮೇವಿಗೆ ಅಂತಲೇ ಒಂದು ವಿಶೇಷವಾದ ಟೋಲ್ ಫ್ರೀ ಕೂಡ ಮಾಡಿದ್ದೀವಿ. ಡೈಲಿ ಅದರಲ್ಲಿ ಏನೇನೋ ಕುಡಿಯೋ ನೀರಿದ್ರು ಅರ್ಬನ್ ರೂರಲ್ ಕಂಪ್ಲೇಂಟ್ಸ್ ಬರ್ತಾ ಇದೆ. ವಿತಿನ್ 24 ಅವರ್ಸ್ ರಿಸಾಲ್ವ್ ಮಾಡ್ತಾ ಇದ್ದೀವಿ. ಮತ್ತು ಬ್ಯಾಂಕ್ ಅವ್ರನ್ನೆಲ್ಲ ಒಂದು ಮೀಟಿಂಗ್ ಕರೆದ್ಬಿಡಿ, ಸ್ಪೆಷಲಿ ಕಾವೇರಿ ಗ್ರಾಮೀಣ ಅಲ್ಲ, ಅವರು ಎಲ್ಲ ಮ್ಯಾನೇಜರ್ಸು ಮತ್ತು ಲೀಡ್ ಬ್ಯಾಂಕ್ ಮ್ಯಾನೇಜರ್ಸು ಕರೀರಿ.
ಕಾವೇರಿ
I will give a direction that they should not ask for ನೀರು. ಈ ಬರ ಇದು ಮುಗಿಯೋವರೆಗೂ ಲೋನ್ ರಿಕವರಿ, ಮುಟ್ಗೋಲು ಯಾವುದು ಹಾಕೋಬಾರ್ದು ಅಂತ.
ಆಮೇಲೆ ಗಿರಣಿದಾರರು ಮೇಡಮ್, ಈ ಖಾಸಗಿ ಗಿರಣಿದಾರರು ಮೇಡಮ್, ಅದೊಂಚೂರು 3 ರೂಪಾಯಿ ಬಡ್ಡಿ ಮೇಡಮ್, ಜನಗಳ ಹತ್ರ 3 ರೂಪಾಯಿ ಬಡ್ಡಿ ದಂಡ ನಾವು.
ಓಕೆ, ಇಲ್ಲ, ಸರಿ, ಆಯ್ತು,
ಅಲ್ಲ, ಅವಾಗ ಮೀಟಿಂಗಲ್ಲಿ ನಮ್ಮನ್ನು ಕೂಡ ರೆಪ್ರೆಸೆಂಟೇಟಿವ್ ಬ್ಯಾಂಕ್.
ಓಕೆ, ತಿಳಿಸ್ಕೊಡ್ತೀವಿ, ತಮಗೆ ಕೂಡ ತಿಳಿಸ್ಕೊಡ್ತೀವಿ. ಒಂದು 2-3 ದಿನ ಟೈಮ್ ಕೊಡಿ.
ಅಲ್ಲ, ಮಾಡಿ ಮೇಡಮ್, ಎಸ್ಟಿಮೇಟ್ ಮಾಡಿ.
ಮಂಡೇ ಅಥವಾ ಟ್ಯೂಸ್ಡೇ ನಾನು ಕರಿತೀನಿ. ಮಂಡೇ ಅಥವಾ ಟ್ಯೂಸ್ಡೇ ಕರಿತೀನಿ. ನಿಮಗೂ ಅಡ್ವಾನ್ಸ್ ಮಾಹಿತಿ ಕೊಡ್ತೀನಿ. Okay, okay, thank you.
ಮತ್ತು 25 ಕೋಟಿ ರೂಪಾಯಿನಷ್ಟು ನಮ್ಮ ರೈತರಿಗೆ ಮೈಸೂರು ಚಾಮರಾಜನಗರ ರೈತರ ವ್ಯಾಪ್ತಿಯಲ್ಲಿ ಕಬ್ಬಿನ ದಾಖಲೆ ಇದೆ. ಹೊಸ ದರ ನಿಗದಿ ಆಗಿದ್ದಕ್ಕೆ ದರ ನಿಗದಿ ಆಗಿದೆ. ಮತ್ತು ಕೃಷಿ ಪಂಪ್ಸೆಟ್ಗಳು ಹೊಸದಾಗಿ ಮಾಡಿ ಒಂದು 6,000 ರಿಂದ 8,000 ಜನ ಕೃಷಿ ಪಂಪ್ಸೆಟ್ ಮಾಡಿದ್ದಾರೆ ಚಾಮರಾಜನಗರ ಮೈಸೂರು ವ್ಯಾಪ್ತಿಯಲ್ಲಿ.
ಹ್ಞೂ
ಸಕ್ರಮ ಸಕ್ರಮ ಅಂತೇಳಿ ಮೊದಲು ಚೆಸ್ಕಾಮಲ್ಲಿ ಸೆಲ್ಫಲ್ಲಿ ಒಂದು 20,000 17,000 ಕಟ್ಟಿದ್ರೆ ರೈತರಿಗೆ ಕೃಷಿ ಸಾಲ ಸಿಗ್ತಿದೆ, ಕನೆಕ್ಷನ್ ಸಿಗ್ತಿತ್ತು.
ಹ್ಞೂ ಹ್ಞೂ
ಇವಾಗ ಏನಾಗ್ತಾ ಇದೆ, ಆ ಕನೆಕ್ಷನ್ ಸಿಗ್ತಕ್ಕಂಥದ್ದು 2.5 ಲಕ್ಷ ಬರಬೇಕು, ಸೋಲಾರ್ ಪಂಪ್ ಸೆಟ್ಗೆ ಹೋಗ್ಬೇಕು ಅಂತಕ್ಕಂಥ ಮಾನದಂಡಗಳು ಬದಲಾವಣೆಯಾಗಿ ಹೊಸ ಕೃಷಿ ಮಾಡ್ತಕ್ಕಂಥವ್ರಿಗೆ ತೊಂದರೆ ಆಗ್ತಾಯಿದೆ.
ಓಕೆ ಓಕೆ
ಮತ್ತು ಬ್ಯಾಂಕ್ಗಳಲ್ಲಿ ನೋಟಿಸ್ಗಳು ಕೊಡ್ತಾ ಇದ್ದಾರೆ ರೈತರಿಗೆ. ಮತ್ತು ಹೊಸ ಸಾಲ ಕೇಳ್ತು ಅಂತ ಹೇಳಿದ್ರೆ ಸಾಕಷ್ಟು ಮಾನದಂಡಗಳಿಟ್ಕೊಂಡು ಸಾಲ ಕೊಡ್ತಾ ಇಲ್ಲ.
ಹ್ಞೂ
ಅದರಲ್ಲೂ ಎಸ್ಪೆಷಲಿ ಕರ್ನಾಟಕ ಕಾವೇರಿ ಗ್ರಾಮೀಣ ಬ್ಯಾಂಕ್ ಅಂತಕ್ಕಂಥದ್ದು OTS ಅಲ್ಲಿ ಸಾಲನೂ ತೀರ್ಸ್ಕೊತಾ ಇಲ್ಲ, ಮತ್ತು ಇನ್ನೊಂದು ಕಡೆ ರೈತರಿಗೆ ಹೊಸ ಸಾಲನೂ ಕೊಡ್ತಾ ಇಲ್ಲ. ಅದು ಗ್ರಾಮೀಣ ಬ್ಯಾಂಕು, ರೈತರ ಬ್ಯಾಂಕು ಅಂತ ಹೇಳ್ತಾರೆ, ಅದು ಸಮಸ್ಯೆ ಆಗ್ತಾಯಿದೆ. ಇವೆಲ್ಲ ವಿಚಾರಗಳು ಇಟ್ಕೊಂಡು ನಮಗೆ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, MP, MLAಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಚುನಾವಣೆ ಇದರಲ್ಲಿದ್ದೀವಿ.
ಹ್ಞೂ ಹ್ಞೂ
ನಮಗೆ ರೈತರದ್ದು ಸಮಸ್ಯೆ ಇದೆ.
ಖಂಡಿತ.
ಇನ್ನೂ 2 ತಿಂಗಳು, 1-1.5 ತಿಂಗಳು ಚುನಾವಣೆ ನೀತಿ ಸಂಹಿತೆ ಇದೆ, ಇವೆಲ್ಲ ಆಗಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಸಮಸ್ಯೆ ಆಗ್ತದೆ.
ಇಲ್ಲ, ಕುಡಿಯೋ ನೀರು ಮೇವಿಗೆ ಯಾವುದೇ ರೀತಿ ಎಲೆಕ್ಷನ್ ಟೈಮ್ನಲ್ಲಿ ತೊಂದರೆ ಆಗಬಾರ್ದು.
ಅದನ್ನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕು ಪ್ರತಿ.
ಖಂಡಿತ.